ಅವ ಅಂತ ನಾ ಮಾಲಕ, ನಾನು ಕಳು ಮಾಡೋದ್ ಪೈಸೆ ನೀಕಿನ ಮಾಡ್ಲಕತ್ತೀನಿ ನಾನು. ಅವ ಅಂತ ನಾ ಮಾಲಕ, ನಾನು ಕಳು ಮಾಡೋದ್ ಪೈಸೆ ನೀಕಿನ ಮಾಡ್ಲಕತ್ತೀನಿ ನಾನು.
ಜನ ಯಾವ ವಿಚಾರದಲ್ಲಿ ಮೋಸ ಮಾಡ್ತಾರೆ ಅನ್ನೋ ಅರಿವೇ ಇಲ್ಲದೆ ಇರುವಂಥ ಕಾಲಘಟ್ಟದಲ್ಲಿ ನಾವೀಗ ಇದ್ದೀವಿ. ದುಡ್ಡು ಮಾಡೋ ಭರದಲ್ಲಿ ಮನುಷ್ಯ ನ್ಯಾಯ ನೀತಿ ಧರ್ಮಗಳನ್ನ ಮರ್ತಿದ್ದಾನೆ ಅಂತ ಮತ್ತೆ ಮತ್ತೆ ನೆನಪಿಸೋಕೆ ಈ ಒಂದು ಘಟನೆನೇ ಸಾಕ್ಷಿ. ಹೌದು ವೀಕ್ಷಕರೇ, ಇಜೇರಿ ರೈತರ ಹತ್ತಿ ತೂಕದಲ್ಲಿ ಭಾರಿ ಪ್ರಮಾಣದ ಮೋಸ ನಡೆದಿದ್ದು, ತೂಕದ ಸಮೇತವಾಗಿ ವ್ಯಾಪಾರಿ ಮಹಿಬೂಬ ಮೀರ್ಗೌಡ ಯಾಳವಾರನ ಕರಾಳ ಎರಡು ದಂಧೆ ಡಿಜಿಟಲ್ ತೂಕದ ಕರಾಳ ಮುಖ ಹೋರಾಟಗಾರರಿಂದ ಇದೀಗ ಬಟಾ ಬಯಲಾಗಿದೆ. ಯಡ್ರಾಮಿ ತಾಲೂಕಿನ ಇಜೇರಿ ಗ್ರಾಮದ ರೈತ ಶರಣಪ್ಪ ಬಸಪ್ಪ ಯಂಕಂಚಿ ಅವರು ತಮ್ಮ ಹೊಲದಲ್ಲಿ ಕಷ್ಟಪಟ್ಟು ದುಡಿದು ಸುಮಾರು ಅರವತ್ತು ಕ್ವಿಂಟಾಲ್ ಹತ್ತಿಗೆ ಸರಿಯಾದ ಬೆಲೆ ಬಾರದ ಮನೆಯಲ್ಲಿ ಇಡಲಾಗಿತ್ತು. ಆದರೆ ಸ್ವಲ್ಪ ಪ್ರಮಾಣದ ಹತ್ತಿ ರೇಟ್ ಜಾಸ್ತಿ ಆದ ಕಾರಣ ರೈತ ಹತ್ತಿ ಮಾರಾಟ ಮಾಡೋದಕ್ಕೆ ಮುಂದೆ ಬಂದಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲ ಹತ್ತಿ ಖರೀದಿ ವ್ಯಾಪಾರಿಗಳು ರೈತ ಹತ್ತಿಗೆ ಒಂದು ಕ್ವಿಂಟಾಲ್ಗೆ ಏಳು ಸಾವಿರದ ಎಂಟುನೂರು ರೂಪಾಯಿ ಮಾರಾಟ ಮಾಡುವುದಕ್ಕೆ ಯಾಳವಾರ ಗ್ರಾಮದ ಮಹಿಬೂಬಾ ಎಂಬ ವ್ಯಕ್ತಿಗೆ ಇಜೇರಿ ಗ್ರಾಮದ ದಲ್ಲಾಳಿಗೆ ಮಾರಾಟ ಮಾಡಲು ಒಪ್ಪಂದವಾಗಿದೆ. ನಂತರ ಹತ್ತಿ ವ್ಯಾಪಾರಿ ಡಿಜಿಟಲ್ ತೂಕದಲ್ಲಿ ರೈತರಿಗೆ ಗೊತ್ತಾಗದೆ ತೂಕಕ್ಕೆ ಸೆನ್ಸಾರ್ ಅಳವಡಿಕೆ ಮಾಡಿ ತೂಕಕ್ಕೆ ಹತ್ತರಿಂದ ಸುಮಾರು ಹದಿನೈದು ಕೆಜಿ ಹತ್ತಿ ತೂಕ ಕಡಿಮೆ ಬರುವಂತೆ ಸೆಟ್ಟಿಂಗ್ ಮಾಡಿ ಒಂದು ಲಾರಿ ಲೋಡ್ ಹತ್ತಿ ಖರೀದಿ ಮಾಡಿದ ಮಹಿಬೂಬಾ ಮೀರಗೌಡ ಯಳವಾರ ಮತ್ತು ದಲ್ಲಾಳಿಗಳು ರೈತನಿಗೆ ಮೋಸ ಮಾಡಿದ್ರು. ರೈತನಿಗೆ ಇದರ ಬಗ್ಗೆ ತಿಳಿಯದ ಕಾರಣ ಅರವತ್ತು ಕ್ವಿಂಟಾಲ್ ಬದಲು ನಲವತ್ತೈದು ಕ್ವಿಂಟಾಲ್ ಮಾತ್ರ ಬಂದಿದ್ದು, ಒಂದು ಲಾರಿಗೆ ಹತ್ತರಿಂದ ಹದಿನೈದು ಕ್ವಿಂಟಾಲ್ ಹತ್ತಿಯ ತೂಕದಲ್ಲಿ ಮೋಸ ಮಾಡಿತ್ತು. ಸಾಕ್ಷಿ ಸಮೇತ ಇಜೇರಿ ಗ್ರಾಮದಲ್ಲಿ ಡಿಜಿಟಲ್ ತೂಕ ಮತ್ತು ಲಾರಿ ಜೊತೆಗೆ ಖದೀಮರು ಸಿಕ್ಕಿ ಹಾಕಿಕೊಂಡಿದ್ದು, ಗ್ರಾಮದ ಹೋರಾಟಗಾರರು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ತಾಲೂಕಿನಲ್ಲಿ ಡಿಜಿಟಲ್ ಸೆನ್ಸಾರ್ ಇರೋ ತೂಕದಿಂದ ರೈತರಿಗೆ ಭಾರಿ ಪ್ರಮಾಣದ ಮೋಸ ಮಾಡ್ತಾ ಇರುವಂತಹ ದೊಡ್ಡ ಜಾಲ ಕೆಲಸ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಅದರಲ್ಲೂ ಜೇವರ್ಗಿ ತಾಲೂಕಿನ ಯಳವಾರ ಗ್ರಾಮದಲ್ಲಿ ಅತಿ ಹೆಚ್ಚು ಹತ್ತಿ ವ್ಯಾಪಾರಿ ಮಾಡುವಂತಹ ದಲ್ಲಾಳಿಗಳಲ್ಲಿ ಡಿಜಿಟಲ್ ಮೋಸದ ತೂಕಗಳು ಹೆಚ್ಚು ಇರೋದು ನೋಡಬಹುದು. ಈ ಹಿಂದೆ ಕೂಡ ಯಡ್ರಾಮಿ ತಾಲೂಕಿನ ಶಿವಪುರ ಗ್ರಾಮದಲ್ಲಿ ಕೂಡ ರೈತರಿಗೆ ಮೋಸ ಮಾಡಿದ್ದು, ಮೋಸ ಮಾಡಿದ ವ್ಯಾಪಾರಸ್ಥನ ದನದ ಕೊಟ್ಟಿಗೆಯನ್ನ ಕಟ್ಟಿ ಹಾಕಿ ಹದಿನಾಲ್ಕು ಲಕ್ಷಗಳನ್ನ ದಂಡ ಹಾಕಿದ್ರು. ಇಷ್ಟಾದರೂ ಬುದ್ಧಿ ಕಲಿಯದ ಈ ಹರಾಮಿಗಳು ಮತ್ತೆ ರೈತರಿಗೆ ಮೋಸ ಮಾಡ್ತಾ ಇತ್ತು. ಕೂಡಲೇ ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಕಠಿಣ ಶಿಕ್ಷೆ ನೀಡಬೇಕೆಂದು ಹೋರಾಟಗಾರರು ಒತ್ತಾಯಿಸ್ತಾ ಇದ್ದಾರೆ.
ಅವ ಏನಂತಾನ ಗೊತ್ತಾನ? ನಾನು ಕಳು ಮಾಡೋದ್ ಕಳ್ಸಿನ ಅಂತ ನನಗ.
ಕಳವಿ ಕಡ ಇಡ ಕಳವು ಮಾಡೋದ್ ಕಾಸಿಲ್ಲ ಕಳವಿ ಕಡ ಇಡಬೇಕಂದ್ರ ನೀವು ಕಳವಿ ಮಾಡೋದ್ ಕಾಸಿಲ್ಲ ಮಾಡಂತ ಹೇಳ್ತಾನೆ.
ಹ್ಞೂ, ಅದೇ ಅಂತಾನವ.
ಯಾರು ಅಂತಾರ ಅವ್ನ ಮಾತು?
ಏ, ನನಗೆ ತುಂಬದ ನಮ್ಮೂರ್ ಮಾಲ, ನಾವ್ ಎಲ್ಲಿ ಹೋಗಲ್ಲ.
ಯಾವಾಗ
ಏ ಅಂತ
ಆಗ್ತದ ನೀವು ಊರ್ ಮಾಲ್ ಮುಗಿಸಿದ್ದು ನನಗೆ ಸಂಬಂಧ ಇಲ್ಲ, ನೀನೇ ಮಾಡಂತಾರ.
ಆಯ್ತು, ನಿನಗೆ ಸಂಬಂಧ ಇಲ್ಲ. ಅದು ಬೇಡ, ನೀವು ಬೇಡ.
ಗಾಡಿ ತಗೊಂಡ್ಬಿಡ್ರಿ ನೀವು. ಯಾರು ಎಲ್ಲ ರೈತರು ಅದು ಗಾಡಿ ಏನದ ಗಾಡಿ ತಗೊಂಡ್ಬಿಡ್ರಿ ಕಡೆಗೆ. ಗಾಡಿ ತಗೊಂಡ್ಬಿಡ್ರಿ.
ನೀ ಮಾಲಕ ಬೇಡ, ನೀನು ಬೇಡ. ಯಾವ ಯಾವ ಗಾಡಿ ಕುಂಡಿ ನಿಮ್ಮಿಂದ ಬಂದಿರ್ತಾನ, ನಮ್ಮ ಕುಂಡಿ ನಿಮಿತ್ತ ನೋಡಿರ್ತದೆ ಮುಂದೆ.
ನನಗೇನು ಗೊತ್ತಿಲ್ರಿ, ಊರು ತವಲ್ಲ ನಮ್ಗೆ ಹಿಡ್ಕೊಂಡ್ ಕೂತಾರ, ನಮ್ಗನ್ ಬಿಡಲ್ಲ.
ಯಾವ ಕಟ್ಟಿ ಬಂದಾನ?
ಏ ನಾ ಇವತ್ತೇ ಇವತ್ತು ನಿನ್ನೊಂದು ಗಾಡಿ ಇವತ್ತೊಂದು ಗಾಡಿ ತುಂಬಿ ನೋಡು.
ಹದ್ನಾಲ್ಕು ಲಕ್ಷ ಕಟ್ರಿ ಎಲ್ಲ ರೈತಗ.
ನನಗೆ ಗೊತ್ತಿಲ್ಲ ಅಂದೆ.
ಆ ಲೇಬರ್ ಎಲ್ಲಾರ? ಲೇಬರ್ ಎಲ್ಲಾರ? ಏನಿಲ್ಲ, ಕಟ್ಟಿ ಹಾಕ್ಬೇಕ ಅವ್ರಿಗೆ. ಆಡಿ ಹಾಡ್ತಾರ, ತಾನೇ ಬರ್ತಾನವ. ಅವ್ರಿಗೆ ಯಾಕ್ ಬಿಟ್ರಿ ಲೇಬರ್ಗಳಿಗೆ? ಯಾವ್ರನವ್ರು? ಆ ಮತ್ತ ಅವ್ರಿಗೆ ಕ- ಕಟ್ರಿ ಅದು ಎಲ್ಲ ಮಾತು ಕಟ್ಟಿರ್ತಾರ. ನೀವು ನೀವು ಮತ್ತ ಯಾಕ್ ಬಿಟ್ರಿ ಅವ್ರಿಗೆ? ಎಲ್ಲರಿಗೂ ಉಪವಾಸ ಇಲ್ಲ, ದನ ಕಟ್ಟಿ ಹಾಕಿದಂಗ ಕಟ್ಟಾಕದ ಅವ್ರನ್ನ ಕೈ ಸೊಳೆ ಮಕ್ಕಳು. ಮನೆ ಕಟ್ಟಿ ಹದ್ನಾಲ್ಕು ಲಕ್ಷ ವಸೂಲಿ ಮಾಡಿಸ್ಕೊಟ್ಟಿ ಅಲ್ಲಿ ರೈತಗ.
ಮಾಲಕ ತರ್ಸ್ ಬಂದ್ರ.
ಅವ ಫೋನ್ ಸ್ವಿಚ್ ಆಫ್ ಇಟ್ಟಿಲ್ಲ. ಅವ ಏನಂತಾನ ಗೊತ್ತಾನ? ನಾನು ಕಳು ಮಾಡಕ್ ಕಳ್ಸೇನ ಅಂತ.
ಕಳವಿ ಕಾಡ ಇಡ ಕಳವು ಮಾಡೋದ್ ಕಾಸಿಲ್ಲ ಕಳವಿ ಕಾಡ ಇಡಬೇಕಂದ್ರ ನೀ ಕಳವಿ ಮಾಡೋದ್ ಕಾಸಿಲ್ಲ ಮಾಡಂತ ಹೇಳ್ತಾನೆ.
ಹ್ಞೂ, ಅದೇ ಅಂತಾನವ.
ಯಾರು ಅಂತಾರ ಅವ್ರು?
ಹೊಡಿತಾರ, ಹೊಡಿತಾರ,
ಮನೆ ಕಳವಿ ಮಾಡ್ರಿ ನೋಡು.
ಏ, ನನಗೆ ನಾನು ತುಂಬದ ನಮ್ಮ ಊರ್ ಮಾಲ ನಾವ್ ಎಲ್ಲಿ ಹೋದ್ರು.
ಆ ಚಿಟ್ಟಿ ಕೊಡ ಮನೆ ಇದಕ್ಕ ರೈತರ ಕೈಲಿ ಚಿಟ್ಟಿ ಕೊಡ ಗೊತ್ತಾಗ್ತದ.
ಯಾವಾಗ?
ಯಾರ್ದ ಕೊಟ್ರಿ?